Hi hello everyone, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ದಿಶಾ ಹುಟ್ಟಿದ ಮೇಲೆ ಅವಳ ಮೊದಲನೇ ಸಲ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಅವಳಿಗೆ ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸ್ಬೇಕಾಗಿತ್ತು. ಶು ಹಾಗೆ ತೋರಿಸ್ಕೊಂಡು ಟೆಂಪಲ್ಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ನೀವು ನೋಡ್ತಾ ಇರ್ಬೋದು ಬ್ಯಾಕ್ಗ್ರೌಂಡಲ್ಲಿ ದಿಶಾದು ವಾಯ್ಸ್ ಕೇಳಿಸ್ತಿದೆ ಅವಳದು. ಸಾರಿ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ. ನಾನೇನಾದರೂ ಈ ಥರ ವಾಯ್ಸ್ ಓವರ್ ಕೊಡಬೇಕಾದ್ರೆ ಎದ್ಬಿಡ್ತಾಳೆ.
ಮತ್ತು ಇಲ್ಲಿ ದಿಶಾಗೆ ಅವ್ರ ಡ್ಯಾಡಿ ರೆಡಿ ಮಾಡ್ತಾಯಿದ್ದಾರೆ. ಪ್ಯಾಂಟ್ ಹಾಕಿ ಕಾಲಿಗೆ ಸಾಕ್ಸು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದಾರೆ ಮಗಳನ್ನ. ಮತ್ತು ಇನ್ನೊಂದು ಅವಳಿಗೆ ಏನು ಬುದ್ಧಿ ಇದೆ ಇವಾಗಲೇ ಅಂದರೆ, ಸೀರಿಯಸ್ಲಿ ನನಗೆ ಈಗಲೂ ಹಂಗೆ ಅನಿಸುತ್ತೆ, ಮೂರು ತಿಂಗಳು ಮಕ್ಕಳು ಇಷ್ಟೆಲ್ಲ ಅಬ್ಸರ್ವ್ ಮಾಡ್ತಾರಾ, ಇಷ್ಟೆಲ್ಲ ಕಾನ್ಸಂಟ್ರೇಟ್ ಮಾಡ್ತಾರಾ ಅಂತ. ನಾನು ಏನಾದರೂ ಅವಳಿಗೆ ಬೈದರೆ ಅವರಪ್ಪ ಕೆಲಸದಿಂದ ಬಂದು ಸೋನು ಬೈದ್ಲಪ್ಪ ಅಂದರೆ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಳೆ ಅಂತ. ಓ ಗಾಡ್, ಮಕ್ಕಳು ಈಗಿನ ಜನ್ರೇಷನ್ ಮಕ್ಕಳು ತುಂಬ ಇದಾಗಿದ್ದಾರೆ. ಮತ್ತು ಫೈನಲಾಗಿ ನಾವಿಲ್ಲಿ ಹಾಸ್ಪಿಟಲ್ ಹತ್ರ ಬಂದ್ವಿ. ಗಿರಿ ಹೋಗಿ ಹಾಸ್ಪಿಟಲ್ ಹತ್ರ ನಾವು ಬಂದು ತೋರಿಸ್ಕೊಂಡು ಅವರು ಮೆಡಿಸಿನ್ ತೊಗೊಂಬರೋಕ್ಕಂತ ಹೋಗಿ ಇವಾಗ ಮೆಡಿಸಿನ್ನ ಡಾಕ್ಟ್ರು ಹೇಳ್ತಾ ಇದ್ದಾರೆ ಯಾವ್ಯಾವಾಗ ಯಾವ್ದ್ಯಾವ್ದನ್ನ ಹಾಕಬೇಕು ಅಂತ.
ಮಧ್ಯಾಹ್ನ ಎರಡು, ರಾತ್ರಿ ಎರಡು, ಎರಡು ಎರಡು ತೊಟ್ಟು ಆಯಿತಾ? ಇದು ಹೊಟ್ಟೆಗೆ. ಆ?
ಹಾಂ.
ಇದು ಐದೈದು ತೊಟ್ಟು ಮೂರು ಸಾರಿ. ಮೋಷನ್ ಹೇಳಿದ್ರಲ್ಲ, ಅದಕ್ಕೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಐದೈದು ತೊಟ್ಟು.
ಹ್ಞೂ.
ಇದು ಕಂಟಿನ್ಯೂ ಮಾಡ್ಬೋದು. ಇದು ಬೆಳಿಗ್ಗೆ ಸಂಜೆ ಐದೈದು ತೊಟ್ಟು ಹಾಕಿ ಒಂದು ಎರಡು ಮೂರು ದಿನ ಹಾಕಿ ಮಧ್ಯೆ ಮಧ್ಯೆ ಬಿಟ್ಟು ಬಿಟ್ಟು ಹಾಕಬೇಕು. ಓಕೆ ಸರಿ. ಯಾವಾಗಲೂ ಆಗಿಲ್ಲ ಅಂದರೆ ಅಂದರೆ ಆದಮೇಲೆ ಒಂದು ಎರಡು ಮೂರು ದಿನ ಹಾಕ್ಬೇಡಿ, ಆಮೇಲೆ ಹಾಕಿ. ಈಗ ಹಾಕಿ ಆದಮೇಲೆ ಒಂದು ನಿಲ್ಲಿಸಿ ಒಂದೊಂದು ಎರಡು ಮೂರು ದಿನ ಬಿಟ್ಟು ಹಾಕಿ. ನೀರು ಜಾಸ್ತಿ ಕುಡಿಸಿ.
ಇದು ಡೈಲಿ ಡೈಲಿ ಕಂಟಿನ್ಯೂ.
ಇದು ಕಂಟಿನ್ಯೂ ಕಂಟಿನ್ಯೂ ಹಾಕಿ ಕಂಟಿನ್ಯೂ ಆಯಿತಾ?
ಏನಕ್ಕಪ್ಪ ಅವಳನ್ನ ಹಾಸ್ಪಿಟಲ್ಗೆ ಎತ್ಕೊಂಡ್ಬಂದಿದ್ವಿ ಅಂದರೆ, ಅವಳಿಗೆ ಕಣ್ಣಲ್ಲಿ ಸ್ವಲ್ಪ ಯಾವಾಗಲೂ ಯಾವಾಗಲೂ ಅಂದರೆ ಎನಿ ಟೈಮಲ್ಲ ಸ್ವಲ್ಪ ಸ್ವಲ್ಪ ನೀರು ಸೋರ್ತಾಯಿತ್ತು, ಅದಕ್ಕೋಸ್ಕರ ತೋರಿಸೋಣ ಅಂದ್ಬಿಟ್ಟು. ಮತ್ತು ಅವಳು ಮೋಷನ್ಗೆ ಅಂದರೆ ಫೈವ್ ಡೇಸ್ ಸಿಕ್ಸ್ ಡೇಸ್ಗೆ ಹೀಗೆ ಹೋಗ್ತಿದ್ಲು, ಅದನ್ನು ತೋರಿಸೋಣ ಅಂತ ಅಂದ್ಬಿಟ್ಟು ಎತ್ಕೊಂಡು ಬಂದಿದ್ವಿ. ಫೈನಲಾಗಿ ನಾವು ಹಾಸ್ಪಿಟಲಿಂದ ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ತೋ ಬರೋಣ, ಇಲ್ಲೇ ನಿಯರ್ ಇತ್ತಲ್ವ, ಅದಕ್ಕೆ ಇಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಬಂದು ನಾವು ದಿಶುಗೆ ಒಂದು ತಾಯ್ತ ಹಾಕ್ಸೋಣ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಜನ ಇದ್ದರು, ನೆನ್ನೆ ಶಿವರಾತ್ರಿ ಇದ್ದಿದ್ದರಿಂದ ಸ್ವಲ್ಪ ಜನ ಇದ್ದರು ಅಲ್ವಾ, ಹಾಗಾಗಿ ಅಲ್ಲಿ ದಿಶುಂಗೆ ತಾಯ್ತ ಹಾಕ್ಸ್ಕೊಂಡು ಫೈನಲಾಗಿ ನಾವು ಬಂದ್ವಿ. ಆಚೆಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೆಂಪಲ್ ಹತ್ರ ದಿಶಾ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಇಬ್ಬರೂ.
ನನಗೆ ಮಾತ್ರ ಇಕ್ಬಾರಲ್ಲ, ಮಗ್ಳಿಗೆ ಮಾತ್ರ ಇಕ್. ಇವಾಗ ನೋಡು ಅವಳನ್ನ.
ಭೀಮಸೇನೋ ಮಹಾಬಲಾಯ ನಮಃ. ಜರಾಸಂಧಾಂತ ಗೋವೀರಾಯ ನಮಃ. ದುಶ್ಯಾಸನ ವಿನಾಶನಾಯ ಗುಣಪ್ರಜ್ಞೋ ಜ್ಞಾನದಾತ್ಮನೆ ನಮೋ ನಮೋ. ಲೂಸಾಗಿ ಕಟ್ಟಿದ್ದೀನಿ, ನೀವು ಕ್ಲೀನಾಗಿ ಕಟ್ಕೊಳ್ಳಿ. ಪಾಪ ಆಯ್ತು. ಯೋಗ ವಿಷ್ಣು ವೇದ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವ.
ನೀವು ನೋಡ್ತಿರ್ಬೋದು ಗೈಸ್, ಈ ವ್ಲಾಗಲ್ಲಿ ದಿಶಾ ಅವ್ರ ಅಪ್ಪನ ನೋಡಿದ್ರೆ, ಅವಳಿಗೆ ಅವ್ರ ಅಪ್ಪನ ನೋಡಿದ್ರೆ ಏನೋ ಒಂಥರ ಖುಷಿ ಗೈಸ್. ಅವ್ರನ್ನ ನೋಡಿದಾಗೆಲ್ಲ ನಗ್ತಾನೆ ಇರ್ತಾಳೆ ಅವಳು. ಮತ್ತು ಈ ವಿಡಿಯೋದಲ್ಲಿ ನಾನು ಈ ವ್ಲಾಗಲ್ಲಿ ನಾನು ದಿಶಾ ಫೇಸ್ನ ತೋರಿಸೋದಿಲ್ಲ, ಏಕೆ ಅಂದರೆ ನಾನು ತುಂಬಾ ಸಲ ಅಬ್ಸರ್ವ್ ಮಾಡಿದ್ದೀನಿ ಅವಳಿಗೆ ನನ್ನ ಫೇಸ್ ರಿವೀಲ್ ಮಾಡಿದಾಗಿರ್ಬೋದು ಅಥವಾ ನನ್ನ ವಾಟ್ಸಪ್, ಇನ್ಸ್ಟಾ, ಫೇಸ್ಬುಕ್ ಯಾವುದ್ರಲ್ಲಾದರೂ ಅವಳದು ವಿತ್ ಫೇಸ್ ನಾನು ಹಾಕಿದ್ರೆ ಅವಳಿಗೆ ದೃಷ್ಟಿ ಆಗುತ್ತೆ ಅಂದ್ಕೊಳ್ತೀನಿ. ನೈಟೆಲ್ಲ ನಿದ್ದೆನೇ ಮಾಡಲ್ಲ ಗೈಸ್ ಅವಳು. ನಮ್ಮ ಮನೆಯಲ್ಲಿ ಆಮೇಲೆ ನನಗೆ ಬೈತಾರೆ, ನೀನು ಪಾಪು ಫೋಟೋ ಎಲ್ಲ ಹಾಕ್ಬಿಡ್ತೀಯ, ಅದಕ್ಕೆ ದೃಷ್ಟಿ ಆಗುತ್ತೆ, ಅದಕ್ಕೆ ಹಿಂಗೆ ಮಲಗಲ್ಲ ಸಿಣ ಸಿಣ ಅಂತಾಳೆ ಅಂತ ಎಲ್ಲ ಇದು ಮಾಡ್ತಾರೆ. ಅದಕ್ಕೋಸ್ಕರ ಇನ್ನೊಂದು ಫ್ಯೂ ಮಂತ್ಸ್ ಅಂದರೆ ಇನ್ನೊಂದು three to four months face ಹಾಕೋದು ಬೇಡ ಎಲ್ಲೂ ಅಂದ್ಬಿಟ್ಟು ನಾನೇ ಈ ವ್ಲಾಗಿಂದ ಅವಳ ಫೇಸ್ನ ಸ್ವಲ್ಪ ಎಮೋಜಿಸಿಂದ ತೆಗಿ ಹಾಕ್ತಾಯಿದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ, ಯಾಕೆ ಅಂದರೆ ನಿಮಗೂ ಗೊತ್ತಿರುತ್ತೆ ಅಲ್ವಾ, ನೀವು ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಮಕ್ಕಳು ಅಳ್ತಿದ್ರೆ ಸೋರ್ಸೋದು ತುಂಬಾ ಕಷ್ಟ ಆಗಿರುತ್ತೆ. ಹಾಗೆ ಇಲ್ಲಿ ರಾಮನಗರದಲ್ಲಿ ಶಿವರಾತ್ರಿ ಇದ್ದಿದ್ದರಿಂದ ಇಲ್ಲಿ ಶಿವಂದು ಟೆಂಪಲ್ ಏನೋ ಓಪನಿಂಗ್ ಇತ್ತು, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ತುಂಬ ರಶ್ ಇದ್ರಿಂದ ದಿಶುನ ಬಿಸಿಲಲ್ಲಿ ಇಟ್ಕೊಂಡು ಇರೋದಕ್ಕಾಗಲ್ಲ ಅಂದ್ಬಿಟ್ಟು ಬಂದುಬಿಟ್ವಿ. ಅಲ್ಲಿಂದ ಬಂದು ನಾವು ದಿಶಾಗೆ ಒಂದು ಸೊಳ್ಳೆ ಪರ್ದ ಬೇಕಿತ್ತು, ಅದನ್ನು ತಗೊಳ್ಳೋಣ ಅಂತ ಬಂದ್ವಿ. ಈ ಒಂದು ಸೊಳ್ಳೆ ಪರ್ದಾಗೆ ಅವರು ತ್ರೀ ಫಿಫ್ಟಿ ಹೇಳ್ತಿದ್ದಾರೆ, ಬಟ್ ನಾವು ಒನ್ ನೈಂಟಿ ಸಮಥಿಂಗ್ ಏನೋ ಕೊಟ್ವಿ ಅಂದ್ಕೊಳ್ತೀನಿ. ಅದು ತೊಗೊಂಡು ನಾವು ಫೈನಲಾಗಿ ಮನೆಗೆ ಬಂದುಬಿಟ್ವಿ. ಶಿವರಾತ್ರಿ ಥೀಮಲ್ಲಿ ಅವಳಿಗೆ ಫೋಟೋ ಶೂಟ್ ಮಾಡಬೇಕಿತ್ತು ಗೈಸ್, ಬಟ್ ನಮಗೆ ಅಲ್ಲಿಂದ ಬಂದ್ವಿ ಅಲ್ವಾ, ಯಾಕೋ ಆಯಾಸ ಆದಂಗೆ ಅನಿಸ್ತು, ಅದಕ್ಕೆ ಅವಳಿಗೆ ಮಾಡೋಕ್ಕಾಗಲಿಲ್ಲ. ಬೇರೆ ದಿನದಲ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ಹೋಪ್ ಗೈಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.